ನಮ್ಮ ನೀರ ಸೆಲೆ ರಕ್ಷಿಸೋಣ ಮತ್ತು ಮಣ್ಣು ನಮ್ಮ ಆತ್ಮ ಎಂಬ ಪರಿಕಲ್ಪನೆಯಲ್ಲಿ ಪುತ್ತೂರಿಗೆ ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಸಂಸ್ಥೆಯ ನೇತೃತ್ವದಲ್ಲಿ ಪರಿಸರ ಪ್ರೇಮಿಗಳಿಂದ ಮಾಹಿತಿ, ಜಾಗೃತಿ, ಅನುಷ್ಠಾನದ ಯೋಜನೆಗೆ ಚಾಲನೆಯನ್ನ ನೀಡಲಾಗುತ್ತಿದೆ ಎಂದು ಯೋಜನೆಯ ರೂವಾರಿ ಮತ್ತು ಗ್ರೀನ್ ಇಂಪ್ಯಾಕ್ಟ್ ಫೌಂಡೇಶನ್ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ರಾಜೇಶ್ ಬೆಜ್ಜಂಗಲ ಮತ್ತು ಯೋಜನೆಯ ಸಲಹೆಗಾರ ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ನೀರ ಸೆಲೆಗಳ ಅಧ್ಯಾಯ, ತ್ಯಾಜ್ಯ ವಿಲೇವಾರಿ ಜಾಗೃತಿ, ಮಣ್ಣಿನ ವೈಜ್ಞಾನಿಕ ಅಧ್ಯಯನ, ಮಣ್ಣಿನ ಕುರಿತಾದ ಜಾಗೃತಿ, ಜಲಾನಯನ ವೈವಿಧ್ಯತೆಯ ಕುರಿತು ಅಧ್ಯಯನದ ಕುರಿತು ವಿವಿಧ ಚಟುವಟಿಕೆಯನ್ನ ನಡೆಸಲಾಗುವುದು ಎಂದ ಅವರು, ಇದು ಒಂದೆರಡು ವರ್ಷದ ಪ್ರಾಜೆಕ್ಟ್ ಅಲ್ಲ, ನಿರಂತರ ನಡೀತದೆ. ಇವತ್ತು ನದಿಗಳಿಗೆ ಜಲಾನಯನ ಪ್ರದೇಶದಲ್ಲಿ ಸಾಕಷ್ಟು ಜೀವ ವೈವಿಧ್ಯಗಳಿವೆ. ಆ ಪ್ರದೇಶದಲ್ಲಿ ಯಾವ ಯಾವ ಬೆಳೆಯನ್ನ ಬೆಳೆಯಬಹುದು ಎಂದು ಪ್ರಕೃತಿ ಮೊದಲೇ ನಿರ್ಧರಿಸಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸರಿಯಾದ ರೀತಿಯಲ್ಲಿ ಬೆಳೆಯಾದಾಗ ಅಲ್ಲಿ ಪರಿಸರದ ಕೊಂಡಿಯು ಹಾಳಾಗ್ತದೆ. ಈ ನಿಟ್ಟಿನಲ್ಲಿ ಜಲನಯನ ಪ್ರದೇಶವನ್ನ ಮುಂದಿಟ್ಟುಕೊಂಡು ಅಲ್ಲಿಯೇ ಪ್ರದೇಶಕ್ಕೆ ಅನುಗುಣವಾದ ಮಾಹಿತಿ, ಜಾಗೃತಿ ಮತ್ತು ಅನುಷ್ಠಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗ್ತದೆ. ಇದು ಇವತ್ತು ನಾಳೆ ಆಗುವಂತಹ ಪ್ರಶ್ನೆಯಲ್ಲ. ಒಟ್ಟಿನಲ್ಲಿ ನಾವು ಆರಂಭಿಸಿದ್ದೇವೆ. ಒಂದಷ್ಟು ಜನರಿಗೆ ನಾವು ಕೂಡ ಇದರಲ್ಲಿ ಭಾಗಿಯಾಗಬೇಕೆಂಬ ಕಲ್ಪನೆ ಬಂದ್ರೆ ನಮ್ಮ ಉದ್ದೇಶ ಸಾರ್ಥಕ ಆಗ್ತದೆ. ಜಲಾನಯನಕ್ಕೆ ಪೂರಕವಾಗಿ ಅಭಿವೃದ್ಧಿ ಬಂದಾಗ ಮಾತ್ರ ಜಾಗೃತಿಯನ್ನ ಜೊತೆಯಲ್ಲಿ ತರಲು ಸಾಧ್ಯ. ಇನ್ನು ನೀರು ಇಂಗಿಸುವಲ್ಲೂ ಕೂಡ ಎಲ್ಲಿ ಇಂಗಿಸುವುದು ಮುಖ್ಯ. ವೈಜ್ಞಾನಿಕ ಮನೋಭಾವನೆ ಬೇಕು. ನಮ್ಮೊಂದಿಗೆ ಸಾಕಷ್ಟು ಅನುಭವಿ ತಜ್ಞರು ಕೂಡ ಇದ್ದಾರೆ. ಅವರ ಸಲಹೆ ಪಡೆದುಕೊಂಡು ಪ್ರೋತ್ಸಾಹ ನೀಡಿದ್ರೆ ಅವರನ್ನ ಜೊತೆಯಲ್ಲೇ ಸೇರಿಸಿಕೊಳ್ಳಲಾಗ್ತದೆ. ತ್ಯಾಜ್ಯ ವಿಲೇವಾರಿ, ನೀರು ಮತ್ತು ಮಣ್ಣು ಸಂರಕ್ಷಣೆಗೆ ಕೂಡ ಒಂದಷ್ಟು ಚಟುವಟಿಕೆ ಮಾಡುವ ಯೋಜನೆಯಿಂದ ಹಲವು ಯೋಜನೆಯನ್ನ ಹಾಕಿಕೊಂಡಿದ್ದೇವೆ. ಕರಾವಳಿಯ ಉಭಯ ಜಿಲ್ಲೆಯಲ್ಲಿ ಸುಮಾರು 22 ನದಿಗಳು ಹರಿತಾ ಇದೆ. ಇದರೊಂದಿಗೆ ಕೆರೆ, ಕೊಳ, ತೋಡುಗಳಿಗೆ ನೀರ ಸೆಳೆಗಳ ಅಧ್ಯಯನ, ಮಣ್ಣಿನ ಮೇಲೆ ಪ್ರಕೃತಿಗಳ ಅಧ್ಯಯನ, ಸಂಘ ಸಂಸ್ಥೆಗಳ ಜೊತೆಗೂಡಿ ಆಯಾ ಪ್ರದೇಶದಲ್ಲಿ ನೀರು ಮತ್ತು ಮಣ್ಣಿನ ಸಂರಕ್ಷಣೆಯ ಕುರಿತು ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಲಾಗುವುದು ಎಂದು ಹೇಳಿದ್ರು. ಇನ್ನು ಇವತ್ತಿನ ಕಾಲದಲ್ಲಿ ಎಲ್ಲವೂ ಮೇಲಿನಿಂದ ಕೆಳಗೆ ಬರ್ತದೆ. ಯಾಕೆಂದ್ರೆ ನಮ್ಮ ಕಲಿಕೆಯ ಕ್ರಮ, ಯೋಜನೆ, ಯೋಚನೆ ಆಗಿದೆ. ಎಲ್ಲರೂ ಪರಿಸರದ ಬಗ್ಗೆ ಚಿಂತನೆಯನ್ನ ಮಾಡಬೇಕಾದ ಅವಶ್ಯಕತೆ ಇದೆ. ನಮ್ಮ ನೀರನ್ನ ನಾವೇ ಹಾಳು ಮಾಡಿ ಪರಿಶುದ್ಧ ನೀರು ಎಂದು ಎಲ್ಲಿ ತುಂಬಿಸಿ ಮಾರಾಟ ಮಾಡುವುದನ್ನ ಕಾಣ್ತೇವೆ. ಮಣ್ಣಿಗೆ ನಾವೇ ವಿಷ ಸೇರಿಸಿ ನಮ್ಮ ಅನ್ನವನ್ನ ನಾವೇ ಹಾಳು ಮಾಡ್ತಿದ್ದೇವೆ. ಇವತ್ತಿನ ದಿನ ಮಾನವನಲ್ಲಿ ಪರಿಸರದ ನಡುವೆಯೇ ನಿಂತು ಅದರ ಬಗ್ಗೆ ಯೋಚನೆ ಮಾಡಬೇಕೆಂಬ ಕ್ರಮಗಳನ್ನ ನಮಗೆ ಕಲ್ಪಿಸಿಕೊಟ್ಟಂತಹ ಡಾಕ್ಟರ್ ಶಿವರಾಮ ಕಾರಂತರ ಮಾರ್ಗದರ್ಶನದಂತೆ ಕೆಳಗಡೆಯಿಂದ ಅರಿವು ಮಾಡಿಕೊಳ್ಬೇಕಾಗಿದೆ. ಹಾಗಾಗಿ ನಮ್ಮ ಶಾಲಾ ಕಾಲೇಜಿನಲ್ಲಿ ಬಾಲ್ಯಾವಸ್ಥೆಯಲ್ಲಿ ಪರಿಸರದ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಾಗಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕಾನೂನು ಸಲಹೆಗಾರ ಕೃಷ್ಣ ಪ್ರಸಾದ್ ನನ್ಸಾರು ಉಪಸ್ಥಿತರಿದ್ದರು.
ಮುಖ್ಯವಾಗಿ ಜನರಿಗೆ ಇದರ ಬಗ್ಗೆ, ನಮ್ಮ ಅಸ್ತಿತ್ವಕ್ಕಿರುವಂತಹ ವಿಚಾರಗಳ ಬಗ್ಗೆನೇ ಜಾಗೃತಿಯನ್ನು ಮೂಡಿಸುವುದಕ್ಕೆ ಈ ಒಂದು ಯೋಜನೆ ಹಾಕೊಂಡಿದ್ದೇವೆ. ಜಾಗೃತಿ ಮೂಡಿಸುವಂಥದ್ದು ಒಂದು ನೀರ ಸೆಲೆಗಳ ಅಧ್ಯಯನ, ಮಣ್ಣಿನ ಬೇರೆ ಬೇರೆ ಪ್ರಕೃತಿಗಳ ಅಧ್ಯಯನ, ಮತ್ತು ಸಂಘ ಸಂಸ್ಥೆಗಳ ಜೊತೆಗೂಡಿ ಆಯಾಯ ಪ್ರದೇಶದಲ್ಲಿ ನೀರು ಮತ್ತು ಮಣ್ಣು ಸಂರಕ್ಷಣೆ ಬೇಕಾಗಿರುವಂಥ ಕಾರ್ಯಕ್ರಮಗಳ ಅನುಷ್ಠಾನ ನಮ್ಮ ಮುಖ್ಯವಾದ ಎಜೆಂಡಾಗಳಾಗಿವೆ. ಕಾರಣ ಈ ಎಲ್ಲ ಕಾರ್ಯಕ್ರಮಗಳಿಗೆ, ಮುಖ್ಯವಾಗಿ ನಮ್ಮ ಅಸ್ತಿತ್ವವನ್ನೇ ಉಳಿಸಿಕೊಳ್ಳಬಹುದಾಗಿರುವಂಥ ಕಾರ್ಯಕ್ರಮಗಳಿಗೆ ಎಲ್ಲರ ಸಹಕಾರವನ್ನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಸೊ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪರಿಸರದ ಬಗ್ಗೆ ಹೆಚ್ಚು ಯೋಚನೆ ಮಾಡುವ ನರೇಂದ್ರ ದೇರ್ಲ ಅವರು ನೀಡಬೇಕು ಕೇಳಿಕೊಳ್ತಾ ಇದ್ದೇನೆ.
ಮಾಧ್ಯಮದ ಎಲ್ಲ ಮಿತ್ರರಿಗೆ ನನ್ನ ಅತ್ಯಂತ ಪ್ರೀತಿಯ ನಮಸ್ಕಾರ. ನಾನು ರಿಟೈರ್ಡ್ ಆಗಿ 6 ತಿಂಗಳಾಯಿತು. ನಾನು ನಿಮಗೆ ಗೊತ್ತಿರುವ ಹಾಗೆ ಯಾವುದೇ ವೇದಿಕೆಗಳಲ್ಲಿ, ಸಂಘಟನೆಗಳಲ್ಲಿ ಕಾಣಿಸಿಕೊಂಡವಲ್ಲ. ಆದರೆ ಕಳೆದ ಅನೇಕ ವರ್ಷ ಪ್ರಾಕೃತಿಕವಾಗಿ ಅಥವಾ ಭೌಗೋಳಿಕವಾಗಿ ಅಥವಾ ಪರಿಸರದ ನೆಲೆಯಲ್ಲಿ ಅನುಭವಿಸುತ್ತಿರುವ, ಮುಖ್ಯವಾಗಿ ನಾನು ಕೂಡ ಅನುಭವಿಸುತ್ತಿರುವಂಥ ಸಮಸ್ಯೆಗಳನ್ನು ನಿರಂತರ ಲೇಖನಗಳ ಮೂಲಕ, ಅಂಕಣಗಳ ಮೂಲಕ, ಪುಸ್ತಕಗಳ ಮೂಲಕ ನಾನು ಬರೀತಾ ಬಂದವ, ಪಾಠ ಮಾಡಿದವ, ವಿದ್ಯಾರ್ಥಿಗಳಲ್ಲಿ ಕೂಡ ಜಾಗೃತಿಯನ್ನು ಮೂಡಿಸಿದವ. ಇವತ್ತಿನ ದಿನಮಾನದಲ್ಲಿ ಏನಾಗ್ತಾ ಇದೆ ಅಂತಂದರೆ, ಎಲ್ಲವೂ ಮೇಲಿಂದ ಕೆಳಗಡೆ ಬರ್ತಾ ಇದೆ. ನಮ್ಮ ಕಲಿಕೆಯ ವಿಧಾನವೇ ಹಾಗೆ, ಯೋಚನೆಯ ಕ್ರಮವೂ ಹಾಗೆ, ಯೋಜನೆಗಳ ಕ್ರಮವೂ ಹಾಗೆ. ಆದರೆ ನನ್ನ ಮಿತ್ರ ರಾಜೇಶ್ ಬಿಜ್ಜಂಗಳ ಅವರು ನಾನು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ ಅಂದಾಗ ನಾನು ಇಡೀ ಅವರ ಉದ್ದೇಶ, ಆಶಯ, ಯೋಜನೆಯ, ಚಿಂತನೆಯ ವಿನ್ಯಾಸವನ್ನೆಲ್ಲ ತಿಳ್ಕೊಂಡು ನಿಮ್ಮ ಜೊತೆಗೆ ನಾನಿದ್ದೇನೆ ಅಂತ ಯಾವುದೇ ಒಂದು ವಾಣಿಜ್ಯಾತ್ಮಕ ಉದ್ದೇಶವಿಲ್ಲದೆ ನಾನು ಅವರ ಜೊತೆಗೆ ನಿಂತಿದ್ದೇನೆ. ಇದರ ಉದ್ದೇಶ ಇವತ್ತು ನಮ್ಮಲ್ಲಿ ನನ್ನ ಪ್ರಕಾರ ಒಬ್ಬ ಪತ್ರಕರ್ತ, ಒಬ್ಬ ಪ್ರಾಧ್ಯಾಪಕ, ಒಬ್ಬ ರಾಷ್ಟ್ರಪತಿ, ಒಬ್ಬ ಪ್ರಧಾನಿ, ಒಬ್ಬ ಸಾಮಾನ್ಯ ರೈತ, ವಿದ್ಯಾರ್ಥಿ ಎಲ್ಲರೂ ಕೂಡ ಪರಿಸರದ ವಾದಿಗಳಾಗಬೇಕಾದ, ಪರಿಸರದ ಬಗ್ಗೆ ಯೋಚನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ನಾವಿದ್ದೇವೆ. ನಮ್ಮ ನೀರನ್ನು ನಾವೇ ಹಾಳು ಮಾಡಿ ಇದು ಪರಿಶುದ್ಧ ನೀರು ಅಂತ ಬಾಟ್ಲಿಯಲ್ಲಿ ತುಂಬಿಸಿ ಮಾರಾಟ ಮಾಡ್ತಾ ಇದ್ದೇವೆ. ನಮ್ಮದೇ ಗಾಳಿಯನ್ನು ನಾವೇ ಹಾಳು ಮಾಡಿ ಇದು ಪರಿಶುದ್ಧ ಗಾಳಿ ಅಂತ ನಾವೇ ಸ್ಯಾಚೆಟಲ್ಲಿ.